यहां एक सदस्य ने तो कह दिया, एक सदस्य ने कह दिया माइनॉरिटी इस कानून को स्वीकार नहीं करेगी। क्या धमकाना चाहते हो भाई? संसद का कानून है, सबको स्वीकार करना पड़ेगा। स्वीकार नहीं करेंगे मतलब क्या है? कैसे बोल सकते हैं कोई? ये कानून भारत सरकार का है, हर एक पर बंधन करता होगा और इसको स्वीकार करना पड़ेगा।
ನಿನ್ನೆಯಷ್ಟೇ ಸಂಸತ್ತಿನಲ್ಲಿ ವಕ್ಫ್ ಮಸೂದೆ ಪಾಸಾಗಿದೆ. ಇಡೀ ದೇಶಾದ್ಯಂತ ಇದೇ ಚರ್ಚೆ ನಡೆಯುತ್ತಿದೆ. ಇನ್ನು ಕರ್ನಾಟಕದ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸೇರಿದಂತೆ ತಮಿಳುನಾಡಿನ ಮುಖ್ಯಮಂತ್ರಿಗಳಾದ ಸ್ಟಾಲಿನ್ ಮತ್ತು ಮುಸ್ಲಿಂ ಸಂಸದರು ನಾವು ಈ ಕಾನೂನನ್ನು ಒಪ್ಪುವುದಿಲ್ಲ ಎಂದು ಹೇಳಿದ್ದಾರೆ. ಇದಕ್ಕೆ ಅಮಿತ್ ಶಾ ರವರು ಖಡಕ್ಕಾಗಿ ಉತ್ತರಿಸಿದ್ದು, ಇದು ಭಾರತದ ಸಂಸತ್ತಿನ ಕಾನೂನು, ಪ್ರತಿಯೊಬ್ಬರೂ ಕೂಡ ಪಾಲಿಸಲೇಬೇಕು ಎಂದು ಆಕ್ರೋಶದಿಂದ ಹೇಳಿದ್ದಾರೆ. ಅಷ್ಟೇ ಅಲ್ಲದೆ ಮತ್ತೊಂದು ಬ್ರಹ್ಮಾಸ್ತ್ರವನ್ನು ರೆಡಿ ಮಾಡಿಕೊಂಡಿದ್ದಾರೆ. ಅದುವೇ ಹಿಂದೂಗಳ ವಿರೋಧಿಯಾದ Article 30A ರದ್ದು ಮಾಡುವುದಾಗಿ ತಿಳಿಸಿದ್ದಾರೆ. ಅಸಲಿಗೆ ಏನಿದು Article 30A? ಇದಕ್ಯಾಕೆ ಕಾಂಗ್ರೆಸ್ನವರು ತೀವ್ರ ವಿರೋಧವನ್ನ ವ್ಯಕ್ತಪಡಿಸುತ್ತಿದ್ದಾರೆ? ಎಲ್ಲವನ್ನೂ ತಿಳಿದುಕೊಳ್ಳುವ ಮುನ್ನ ವಕ್ಫ್ ಕಾನೂನು ತಿದ್ದುಪಡಿಯನ್ನ ತಂದಿದ್ದು ಸರಿ ಅಂತ ನಿಮಗೂ ಕೂಡ ಅನ್ಸಿದ್ರೆ ಈ ವಿಡಿಯೋವನ್ನ ತಪ್ಪದೇ ಲೈಕ್ ಮಾಡಿ, ಸಪೋರ್ಟ್ ಮಾಡಿ ಸ್ನೇಹಿತರೆ. ನೀವಿನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮೋದಿಯವರು ಪ್ರತಿ ಬಾರಿಯೂ ಅಧಿಕಾರಕ್ಕೆ ಬಂದಾಗಲೂ ದೇಶಕ್ಕೆ ಹೊಸ ಹೊಸ ಕಾನೂನುಗಳನ್ನು ನೀಡುತ್ತಲೇ ಬಂದಿದ್ದಾರೆ. Article 370 ತಿದ್ದುಪಡಿ, ಟ್ರಿಪಲ್ ತಲಾಕ್ ತಿದ್ದುಪಡಿ, ಈ ರೀತಿ ಅನೇಕ ಕಾನೂನುಗಳನ್ನು ತಂದಿದ್ದಾರೆ. ಇನ್ನು ಈಗ ವಕ್ಫ್ ಕಾಯ್ದೆ ತಿದ್ದುಪಡಿ ಮಾಡಿದ್ದಾರೆ. ಏಕೆಂದರೆ ವಕ್ಫ್ ಬೋರ್ಡ್ ತಮಗೆ ಸಿಕ್ಕ ಸಿಕ್ಕ ಜಾಗಗಳನ್ನೆಲ್ಲ, ಜಮೀನುಗಳನ್ನೆಲ್ಲ ವಕ್ಫ್ ಪ್ರಾಪರ್ಟಿ ಎಂದು ಘೋಷಿಸಿಕೊಳ್ಳುತ್ತದೆ. ಆಗ ನೀವು ಇದನ್ನು ಕೋರ್ಟ್ಗೂ ಹೋಗಿ ಕೂಡ ಪ್ರಶ್ನೆ ಮಾಡುವ ಅಧಿಕಾರ ನಿಮಗೆ ಇರುವುದಿಲ್ಲ. ಬೆಂಗಳೂರಿನ ವಿಧಾನಸೌಧ ಈದ್ಗಾ ಮೈದಾನದಿಂದ ಹಿಡಿದು ಮುಂಬೈನ ಮುಖೇಶ್ ಅಂಬಾನಿ ಮನೆ, ಭಾರತದ ಸಂಸತ್ ಭವನ ಕೂಡ ವಕ್ಫ್ ಆಸ್ತಿ ಎಂದು ಘೋಷಿಸಿಕೊಂಡಿದ್ದಾರೆ. ವಕ್ಫ್ ಆಸ್ತಿಯು ಭಾರತದಲ್ಲಿ ಸುಮಾರು 10 ಲಕ್ಷ ಎಕರೆ ಇದೆ. ಹಿಂದೂಗಳ ಮೆಜಾರಿಟಿ ಇರುವ ದೇಶದಲ್ಲಿ ಈ ರೀತಿ ಯಾವ ಹಿಂದೂ ಧಾರ್ಮಿಕ ಬೋರ್ಡ್ ಕೂಡ ಇಲ್ಲ. ಆದರೆ ವಕ್ಫ್ ಬಳಿ ಇಷ್ಟೊಂದು ಆಸ್ತಿ ಬರಲು ಕಾರಣವೇನೆಂದರೆ ಕಾಂಗ್ರೆಸ್ನವರು ಮಾಡಿರುವ ಕಾನೂನುಗಳು. ಇದನ್ನು ತಡೆಯಲು ಮೋದಿಯವರು ಈ ಹೊಸ ಕಾನೂನು ತಂದಿದ್ದಾರೆ. ಆದರೂ ಕಾಂಗ್ರೆಸ್ನವರು ಎಲ್ಲ ಗೊತ್ತಿದ್ದರೂ ಸಹ ವೋಟ್ ಬ್ಯಾಂಕ್ಗಾಗಿ ಈ ಕಾನೂನನ್ನು ವಿರೋಧಿಸುತ್ತಿದ್ದಾರೆ. ಇಷ್ಟೇ ಅಲ್ಲ, ಅಮಿತ್ ಶಾ ರವರು ಹೇಳಿರೋ ಹಾಗೆ ಇದೇ ಅವಧಿಯಲ್ಲಿ ಏಕರೂಪ ನಾಗರಿಕ ಸಂಹಿತೆ ಅಂದರೆ ಯೂನಿಫಾರ್ಮ್ ಸಿವಿಲ್ ಕೋಡ್ ಕಾನೂನು ಕೂಡ ಜಾರಿಯಾಗಲಿದೆ. ಅಷ್ಟೇ ಅಲ್ಲದೆ ಹಿಂದೂಗಳ ವಿರೋಧಿಯಾದ Article 30A ಕಾನೂನು ಕೂಡ ರದ್ದು ಮಾಡುತ್ತೇವೆ ಎಂದು ತಿಳಿಸಿದ್ದಾರೆ.
ಈ ಆರ್ಟಿಕಲ್ 13A Baba Saheb Ambedkar ಬರೆದಿದ್ದ ಸಂವಿಧಾನದಲ್ಲಿ ಇರಲಿಲ್ಲ. ಬದಲಿಗೆ ನೆಹರೂರವರು ಈ ಕಾನೂನು ತಂದಿದ್ದರು. ಈ ಕಾನೂನಿನ ಪ್ರಕಾರ ಹಿಂದೂಗಳು ತಮ್ಮ ಹಿಂದೂ ಧರ್ಮವನ್ನು ಬೋಧಿಸುವುದಕ್ಕೆ ಅವಕಾಶವಿರುವುದಿಲ್ಲ. ಅಂದರೆ ಹಿಂದೂಗಳು ಪ್ರೈವೇಟ್ ಸ್ಕೂಲ್, ಗವರ್ಮೆಂಟ್ ಸ್ಕೂಲ್ ಮತ್ತು ಗವರ್ಮೆಂಟ್ ಕಾಲೇಜ್ಗಳಲ್ಲಿ ಎಲ್ಲೂ ಕೂಡ ಉಪದೇಶಿಸುವ ಹಾಗಿಲ್ಲ, ಬೋಧಿಸುವ ಹಾಗಿಲ್ಲ. ಆದರೆ ಆರ್ಟಿಕಲ್ 30A ನಲ್ಲಿ ಮುಸ್ಲಿಂರವರು, ಕ್ರಿಶ್ಚಿಯನ್ನರು, ಸಿಖ್ಖರು ತಮ್ಮ ಧರ್ಮವನ್ನು ಬೋಧಿಸುವುದಕ್ಕಾಗಿ ಶಾಲೆಗಳನ್ನ ಆರಂಭಿಸಬಹುದು. ಇಸ್ಲಾಮನ್ನು ಬೋಧಿಸುವುದಕ್ಕೆ ಮದರಾಸಗಳನ್ನು ತೆರೆಯಬಹುದು ಮತ್ತು ಕ್ರಿಶ್ಚಿಯನ್ನರು ಕ್ರಿಶ್ಚಿಯನ್ ಸ್ಕೂಲ್ಗಳನ್ನು ತೆರೆಯಬಹುದು. ಅಲ್ಲಿ ಅವರ ಧರ್ಮದ ಬಗ್ಗೆ ಏನು ಬೇಕಾದರೂ ಹೇಳಿಕೊಡಬಹುದು. ಆದರೆ ಇಲ್ಲಿಯವರೆಗೂ ಕೂಡ ಭಗವದ್ಗೀತೆಯನ್ನಾಗಲಿ ರಾಮಾಯಣವನ್ನೇ ಆಗಲಿ ಹೇಳಿಕೊಡಲು ಪ್ರತ್ಯೇಕ ಸ್ಕೂಲ್ಗಳನ್ನು ತೆರೆಯುವಂತಿಲ್ಲ. ಆಶ್ಚರ್ಯಕರ ಸಂಗತಿ ಏನೆಂದ್ರೆ, ಹಿಂದೂಗಳು ದೇವಾಲಯಗಳಲ್ಲಿ ಹಾಕುವ ಹಣಗಳು ಮುಜರಾಯಿ ಇಲಾಖೆಗೆ ಹೋಗುತ್ತದೆ. ಈ ಹಣವನ್ನು ಮಸೀದಿಗಳ ಇಮಾಮ್ಗಳಿಗೆ ಸಂಬಳ, ಮಸೀದಿಗಳು ಮತ್ತು ಚರ್ಚ್ಗಳ ಉದ್ಧಾರಕ್ಕಾಗಿ ಬಳಸುತ್ತಾರೆ. ಆದರೆ ಮಸೀದಿಗೆ, ಚರ್ಚ್ಗಳಿಗೆ ಬರುವ ದಾನವನ್ನು ಸರ್ಕಾರ ಮುಟ್ಟುವುದಿಲ್ಲ. ಈ ಕಾನೂನನ್ನು ಹಿಂದೂಗಳ ಮೇಲೆ ಉದ್ದೇಶಪೂರ್ವಕವಾಗಿ ಅಂದಿನ ಪ್ರಧಾನಿಯಾದ ನೆಹರೂರವರು ತಂದಿದ್ದರು. ಇದನ್ನು ತೆಗೆದುಹಾಕಲು ಧೈರ್ಯ ಮತ್ತು ಗುಂಡಿಗೆ ಯಾವೊಬ್ಬ ಪ್ರಧಾನಿಗೂ ಇರಲಿಲ್ಲ. ಆದರೆ ಈ ಕಾನೂನನ್ನೇ ತೆಗೆದುಹಾಕೋದಕ್ಕಾಗಿ ಮೋದಿ ಸರ್ಕಾರ ತೀರ್ಮಾನ ತೆಗೆದುಕೊಂಡಿದೆ. ಇನ್ನು ಹಿಂದೂ ವಿರೋಧಿಯಾದ ಈ ಆರ್ಟಿಕಲ್ 30A ಅನ್ನು ಮೋದಿ ಸರ್ಕಾರ ಈ ಕೂಡಲೇ ತೆಗೆದುಹಾಕಬೇಕಾ? ಹೌದು ಅನ್ನೋ ಹಾಗಿದ್ರೆ ಎಸ್ ಅಂತ, ಇಲ್ಲ ಅನ್ನೋ ಹಾಗಿದ್ರೆ ನೋ ಅಂತ ನಮಗೆ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ಈ ವಿಡಿಯೋವನ್ನ ತಪ್ಪದೇ ಎಲ್ಲರಿಗೂ ಶೇರ್ ಮಾಡಿ. ಧನ್ಯವಾದಗಳು.